ಎಬೋವ್ the constitution ಅಲ್ಲ. ನೀವೆಷ್ಟೇ ಸೀನಿಯರ್ ಪೊಲಿಟಿಷಿಯನ್ ಇರ್ಬೋದು. ನೋಡಿ, ರಾಜ್ಯಪಾಲರ ವಿವೇಚನಾಧಿಕಾರ ಅವ್ರು ಚಲಾಯಿಸ್ತಾರೆ. ನಾನು ರಾಜಭವನದ ವಕ್ತಾರ ಅಲ್ಲ. ಅವರು ರಾಜ್ಯಪಾಲರು ಪ್ರೈಮಾಫೆಸಿ ಆಧರಿಸಿ, ದಾಖಲೆಗಳನ್ನ ಆಧರಿಸಿ ನಿರ್ಣಯ ತೆಗೆದುಕೊಳ್ಳೋಕೆ ಅವ್ರು ಸ್ವತಂತ್ರರಿದ್ದಾರೆ. ಅವ್ರು ಸ್ವತಂತ್ರ. ಹಾಗಂತ ನಾನು ದಬಾವಣೆ ಮಾಡೋ ಅಧಿಕಾರ ನನಗಿಲ್ಲ ರಾಜ್ಯಪಾಲರ ಮೇಲೆ. ಸರ್ಕಾರ ಅಥವಾ ಯಾರು ದೂರುದಾರರಿದ್ದಾರೆ, they can go to convince ಗವರ್ನರ್ನ ಹೋಗಿ ಕನ್ವಿನ್ಸ್ ಮಾಡಲಿ, ಲಾಯರ್ಗಳ ಮೂಲಕ ಕೇಳಲಿ. ಅಲ್ಲೂ ಅನುಮತಿ ಸಿಗದೆ ಇದ್ದರೆ ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯಕ್ಕೆ ಹೋಗಲಿ. ಇದು ನಮಗೆ ಸಂವಿಧಾನದತ್ತವಾಗಿರುವಂಥ ಅವಕಾಶಗಳು. ಅದನ್ನು ಬಿಟ್ಟು ಬೀದಿಲಿ ಬೆದರಿಸೋದು, ಮರಿ ರೌಡಿಗಳನ್ನೆಲ್ಲ ಬಿಟ್ಟು ಹೆದರಿಸೋದು, ಇದೆಲ್ಲ ರಾಜಭವನದ ಮೇಲೆ ಈ ಆಟ ಎಲ್ಲ ನಡೆಯಲ್ಲ. ಈ ಆಟ ಸಂವಿಧಾನ ಬಾಹಿರ ಆಗತ್ತೆ. ಕೊತ್ವಾಲ್ ರಾಮಚಂದ್ರನ ಶಿಷ್ಯರು ಇರ್ಬೋದು ನೀವು, ಆದರೆ ನಿಮಗೆ ಬೆದರುವಂಥ, ನಿಮ್ಮ ಬೆದರಿಕೆಗೆ ಬಗ್ಗುತ್ತೆ ಅಂತ ನೀವು ಭಾವಿಸಬಾರ್ದು. ರಾಜಭವನ ನಿಮ್ಮ ಬೆದರಿಕೆಗೆ ಬಗ್ಗುತ್ತೆ ಅಂತ ನೀವು ಭಾವಿಸಬಾರ್ದು. ಜಮೀರ್ ಅಹಮದ್ ಅವ್ರ ಹೇಳಿಕೆ ನೀವು ಗಮನಿಸಿದ್ರಾ? ಜಮೀರ್ ಅಹಮದ್ ಹೇಳಿಕೆ ಒಂಥರ ಮುಂಬೈನ ಹಾಜಿ ಮಸ್ತಾನ್ ಹೇಳಿಕೆ ಥರನೇ ಇತ್ತು. ಡಿ ಕೆ ಶಿವಕುಮಾರ್ ಅವ್ರ ಹೇಳಿಕೆ ಕೊತ್ವಾಲ್ ರಾಮಚಂದ್ರರ ಬೆದರಿಕೆ ಥರನೇ ಇತ್ತು. ಐವಾನ್ ಡಿಸೋಜ ಯಾವುದೋ ನಟೋರಿಯಸ್, ಅದ್ಯಾವುದೋ ಗ್ಯಾಂಗ್ ಇದೆಯಲ್ಲ ಹರಿಯಾಣದ, ಈ ಅಂಬಾನಿಗೆಲ್ಲ ಕೊಲೆ ಬೆದರಿಕೆ ಹಾಕಿದ್ನಲ್ಲಪ್ಪ, ಆ ಥರನೇ ಇತ್ತು. ಆ Our Chief Minister is constitutional expert, law graduate. ಅವರು ನ್ಯಾಯಾಲಯಕ್ಕೆ ಹೋಗಿ ಪ್ರಶ್ನೆ ಮಾಡ್ಬೋದು. ನ್ಯಾಯಾಧೀಶರನ್ನ ಬೀದಿಯಲ್ಲಿ ಬೆದರಿಸೋದಕ್ಕೆ ಇವರಿಗೆ ಅಧಿಕಾರ ಕೊಟ್ಟಿಲ್ಲ.